ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಸುಗ್ಗಿ ಕುಣಿತ ಕಲಾವಿದ ಕರ್ಕಿಯ ಶೀಕಾರದ ಗಣಪುಗೌಡ ಅವರನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕದ ವತಿಯಿಂದ ಸಾಧಕರ ಮನೆಗೆ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮದ ಅಡಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಹೊನ್ನಾವರ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಸ್.ಎಚ್. ಗೌಡ ಮಾತನಾಡಿ, ದೇಶದ ವಿವಿಧ ಭಾಗಗಳಿಗೆ ಹೋಗಿ ಸುಗ್ಗಿ ಪ್ರದರ್ಶನ ನೀಡುವ ಗಣಪುಗೌಡ ಅವರ ಸಾಧನೆ ಮಹತ್ವಪೂರ್ಣವಾದದ್ದು. ಅವರಿಗೆ ಸಾಹಿತ್ಯ ಪರಿಷತ್ತಿನಿಂದ ಗೌರವವನ್ನು ಸಲ್ಲಿಸಲಾಗುತ್ತಿದೆ. ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗುವಂತಾಗಲಿ ಎಂದರು. ಕಸಾಪ ಗೌರವ ಕಾರ್ಯದರ್ಶಿ ಎಚ್.ಎಂ. ಮಾರುತಿ ಮಾತನಾಡಿ, ಕಲಾವಿದ ಗಣಪುಗೌಡ ಅವರು ದೇಶಾದ್ಯಂತ ಈ ನೆಲದ ಸುಗ್ಗಿ ಕುಣಿತವನ್ನು ಪರಿಚಯಿಸಿದ ಕಲಾವಿದರು. ಹೊಸ ಯುವಕರಿಗೆ ಈ ಕಲೆಯನ್ನು ಕಲಿಸುವ ಮೂಲಕ ಕುಣಿತದ ಕಲೆಯನ್ನು ಮುಂದುವರಿಸುವ ಮಹತ್ಕಾರ್ಯ ಮಾಡುತ್ತಿದ್ದಾರೆ. ಇವರಿಗೆ ಪ್ರಶಸ್ತಿ ದೊರೆತಿರುವುದು ಜಾನಪದ ಕಲೆಗೆ ನಿಜವಾಗಿ ಸಂದ ಗೌರವವಾಗಿದೆ ಎಂದರು. ಪರಿಷತ್ತಿನ ಸದಸ್ಯರಾದ ಜನಾರ್ದನ್ ಕಾಣ್ಕೋಣ್ಕರ್, ಮಾಸ್ತಿಗೌಡ, ಮಹೇಶ್ ಭಂಡಾರಿ, ಕೇಶವ್ ಶೆಟ್ಟಿ, ಸಾಧನಾ ಬರ್ಗಿ, ಮೀನಾಗೌಡ ಅವರು ಗಣಪುಗೌಡ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಗಣಪುಗೌಡ ಅವರ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.
ಶ್ರೀಯುತ ಗಣಪಗೌಡರವರು ಕಳೆದ ಹಲವಾರು ವರ್ಷಗಳಿಂದ, ಹಲವಾರು ದಶಕಗಳಿಂದ ಇಲ್ಲಿ ಸುಗ್ಗಿ ಕುಣಿತದ ಮೂಲಕ ಹೆಸರುವಾಸಿಯಾಗಿದ್ದಾರೆ. ನೂರಾರು ಸಾವಿರಾರು ಜನ ಯುವಕರಿಗೆ ಅವರು ಸುಗ್ಗಿ ಕುಣಿತದ ಒಂದು ಮಾದರಿಯನ್ನು ಹೇಳಿಕೊಟ್ಟು ಆ ಒಂದು ಸುಗ್ಗಿ ಕುಣಿತದ ಕಲೆಯನ್ನು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸುವ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಆ ಮೂಲಕ ಆ ಒಂದು ಜಾನಪದ ಕಲೆ ಇಂದು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಬೆಳವಣಿಗೆಯನ್ನು ಈ ಭಾಗದಲ್ಲಿ ಕಾಣ್ತಾ ಇದೆ. ಈ ಭಾಗದ ಸುಗ್ಗಿ ಕುಣಿತ ನಮ್ಮ ತಾಲೂಕಿನಾದ್ಯಂತ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಿದೆ. ಅದರಲ್ಲಿ ನಮ್ಮ ಗಣಪಗೌಡರವರ ಕೊಡುಗೆ ಬಹಳ ದೊಡ್ಡದು ಅನ್ನುವಂಥದ್ದನ್ನು ನಾವೆಲ್ಲ ಮರೆಯಬಾರದು. ಅದೇ ರೀತಿ ಸರ್ಕಾರ ಮತ್ತು ಸಾಹಿತ್ಯ ಜಾನಪದ ಅಕಾಡೆಮಿಯು ಕೂಡ ಅವರನ್ನು ಗೌರವಿಸಿದೆ. ಅದೇ ರೀತಿ ನಮ್ಮ ಸಾಹಿತ್ಯ ಪರಿಷತ್ತು ಗೌರವಿಸಿದೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು.